ರಬಕವಿ-ಬನಹಟ್ಟಿ ತಾಲೂಕಿನ ಸೈದಾಪುರ ಆರಾಧ್ಯ ದೈವವಾದ ಶ್ರೀ ಅಮೋಘ ಸಿದ್ದೇಶ್ವರರ ಜಾತ್ರೆಯ ನಿಮಿತ್ತ 21 ಅಮೋಘ ಸಿದ್ದೇಶ್ವರರ ಪಲ್ಲಕ್ಕಿಗಳನ್ನು ವಿವಿಧ ತಾಲೂಕು ಮತ್ತು ವಿವಿಧ ಜಿಲ್ಲೆಗಳಿಂದ ಭಾಗವಹಿಸಿದ್ರು. ಅಮೋಘ ಸಿದ್ದೇಶ್ವರರ ನೂತನ ಕಟ್ಟಡ ಉದ್ಘಾಟನೆ ಮತ್ತು ಕಳಸಾರೋಹಣ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅನೇಕ ಗಣ್ಯರು, ಮುಖಂಡರುಗಳು, ಹಿರಿಯರು, ಕಮಿಟಿಯ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಸಿದ್ದು ಯಮಕರಣಿ.
ನೆನಪಿನ ಕಾಣಿಕೆ ಕೊಟ್ಟವರು ಮಲ್ಲಪ್ಪ ಕೌಜಲ್ಗಿ ಅವರು ವೇದಿಕೆ ಮೇಲೆ ಆಗಮಿಸಬೇಕು.
ಅರಿಕೇರಿ ಅರಮನೆ ಬೆವರಿಗೆ ಗುರುಮನಿ ಮಾಯಮಕನಾಪುರ ಶಿವಸ್ಥಾನ ಗತಿಗೆ ಕಲಿಯುಗದಲ್ಲಿ
ಪ್ರಕಾಶ್ ಕೆನಾಲ್ ಅವರು ವೇದಿಕೆ ಮೇಲೆ ಆಗಮಿಸಬೇಕು.
ಕಲಿಯುಗದಲ್ಲಿ ಕಲಿಕಟ್ಟಿ ಏರಿ ಧರ್ಮ ನ್ಯಾಯ ಸುಳ್ಳಾದರೂ ಸಿದ್ಧರ ಸಿದ್ಧಾಟಿಗೆ ಸುಳ್ಳಾಗಬಾರದೆಂದು ಶಿವನಾಜ್ಞೆ ಪಡೆದ ಶಿವಯೋಗಿ ಅಮೋಘ ಸಿದ್ಧನ ವಂಶ ಇದ್ದಂಥ ಪಾತಾಳ ಸಿದ್ದೇಶ್ವರ ಜಾತ್ರೆ ನಿಮಿತ್ತವಾಗಿ ಕೂಡಿದಂಥ ಸದ್ಭಕ್ತರು ಹಾಗೂ ಮಹಾತ್ಮರು, ಯೋಗಿ ಪುರುಷರು, ಒಡೆಯರು, ಎಲ್ಲ ಪಲ್ಲಕ್ಕಿ ಒಡೆಯರು, ನಮ್ಮದು ಮೂಳೆದು ಸಂತೋಷ ಹಾಗೂ ನಿಂಗಪ್ಪ ಮಾಸ್ತರ ನಿನ್ನೆ ಹಿಡಿದು ಈ ಜಾತ್ರೆಯನ್ನು ವ್ಯವಸ್ಥೆ ಮಾಡುತ್ತಾ ಈ ಸೈದಾಪುರ ಗೌಡರ ಬಂಧುಗಳು ಹಾಗೂ ಎಲ್ಲ ನಾಡಿನ ಬಂಧುಗಳು, ಎಲ್ಲ ಭಕ್ತರು ಇದನ್ನು ಭಾಳ ಒಳ್ಳೆಯ ಕಾರ್ಯಕ್ರಮ. ಯಾಕಂದರೆ ಈ ಪರಂಪರೆ ಅನ್ನೋದು ಸೈದಾಪುರ ಕಡೆ ಗುರ್ತಿದ್ದಿಲ್ಲ. ಎಲ್ಲ ಸೈದಾಪುರ ಕಡೆ ಗುರ್ತಿದ್ದಿಲ್ಲ ಅಂದ್ರೆ ಇಲ್ಲಿ ನಿಂಗಪ್ಪ ಮಾಸ್ತರ್ ಆಗಲಿ ಎಲ್ಲರೂ ಬಂದು ಅವ್ರಿಗೆ ಪರಂಪರೆಯನ್ನು ಹೇಳಿ ಈ ಜಾತ್ರೆಯನ್ನು ನಿರ್ಮಿತವಾಗಿ ಮಾಡಿ ಇಲ್ಲಿ ಭಂಡಾರ, ಈ ಭಂಡಾರ ನಂಬಿದವ್ರಿಗೆ ಎಷ್ಟೋ ಮಂದಿಗೆ ಮಲ್ಕಾರ್ಸಿದ ಆಡು ಮುಂದೆ ಅವರ ಕೈಯಿಂದ ಭಂಡಾರ ಕಾರ್ಯಕ್ರಮ ನೀಡಿದರೆ ಎಷ್ಟೋ ಮಂದಿಗೆ ಮಕ್ಕಳಾಗ್ಯಾವ 20 ವರ್ಷಕ್ಕೆ. ಹಾಗೂ ನಮ್ಮ ಹಾಲಮತ್ತಕ್ಕೆ ರೇವಣ ಸಿದ್ಧರು ಹಾಗೂ ಅಮೋಘ ಸಿದ್ಧರು ಎರಡು ಕಣ್ಣಂತ ನಮ್ಮ ಪರಂಪರೆ ಎಲ್ಲರೂ ಹೇಳ್ಕೊತ ಬಂದಿದ್ದಾರೆ. ಇವತ್ತಿನ ದಿವಸ ನಾವು ಭೇದ ಭಾವ ಇಲ್ಲದೆ ಕುಲ 18 ಜಾತಿಗೆ ಶಿವ ಪಾರ್ವತಿ ಅಮೋಘ ಸಿದ್ಧ ಏನು ಬೇಡ್ತಿ ಬೇಡ ಮಗನ ಅಂದಾಗ ಭಕ್ತಗೆ ಭಾಗ್ಯ ಮಕ್ಕಳಿಗೆ ಬಡತಾನ ಹುಟ್ಟು ಬಂಜಿಗೆ ತೊಟ್ಲ ಮಳಕೀಲಿ ಬೆಳಕಿಲಿ ಬೇಡಿದಂಥ ದೇವರ ಎಲ್ಲ ಎಷ್ಟೋ ದೇವತೆಗಳು ತಮ್ಮ ತಮ್ಮ ಸಲುವಾಗಿ ಬೇಡಿದ ದೇವತೆಗಳದರು. ಹಂಗೆ ಈ ಅಮೋಘ ಸಿದ್ಧಗೆ ಕುಲ ಇಲ್ಲ, ಜಾತಿ ಇಲ್ಲ, ಎಲ್ಲ ಇಡೀ ಬಿಜಾಪುರ ಜಿಲ್ಲಾ ಪಂಚಮಸಾಲಿಯರು ಎಲ್ಲರೂ ಅರಕೇರಿ ಗುಡ್ಡಕ್ಕೆ ದುಡ್ಕೋತಾರ ಅಂತ ಹೇಳಿ ಇಲ್ಲಿಗೆ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಶ್ರೀ ಅಮೋಘ ಸಿದ್ದೇಶ್ವರ ಮಹಾರಾಜ್ ಕಿ ಜೈ.
ಜಗದ್ಗುರು ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಬೀರಲಿಂಗೇಶ್ವರ ಮಹಾರಾಜ್ ಕಿ ಜೈ.
ನಾವೆಲ್ಲರೂ ಇವತ್ತು ಕೂಡಿದ್ದ ಉದ್ದೇಶ ಸೈದಾಪುರ ಅಮೋಘ ಸಿದ್ದೇಶ್ವರ ನೂತನ ಗುಡಿಯ ಲೋಕಾರ್ಪಣೆ ಮತ್ತು ಆ ದೇವಾಲಯದ ಕಳಸಾರೋಹಣದ ನಿಮಿತ್ತವಾಗಿ ಕೂಡಿದ್ದಂಥ ಉದ್ದೇಶ. ಈ ಒಂದು ಕಳಸಾರೋಹಣ ನಿಮಿತ್ತವಾಗಿ, ನೂತನ ಮಂದಿರದ ಲೋಕಾರ್ಪಣೆ ನಿಮಿತ್ತವಾಗಿ ನಾಡಿನ ಹರಗುರು ಚರಮೂರ್ತಿಗಳನ್ನ, ಸಂತ ಮಹಾತ್ಮರನ್ನ ಕರೆಸಿಕೊಂಡು ಸಿದ್ಧ ಸಂಪ್ರದಾಯದ ಒಂದು 21 ಪಲ್ಲಕ್ಕಿಗಳನ್ನು ಇಲ್ಲಿ ಬರಮಾಡಿಕೊಂಡಾರ. ಬಬಲಾದಿ ಕೊಂತೆವ್ವ, ಅತನಿ ಮಳಗಾಲ ಸಿದ್ಧ, ಬಡಚಿ ನಾಗ ಸಿದ್ಧ, ಹೊಣ್ಣಮೊಳೆದ ಓಗ್ ಸಿದ್ಧ, ಅಚ್ಚೆಗಾಂವ್ ಶೀಲಿ ಸಿದ್ಧ ಹಾಗೂ ತಿಗ್ಗುಂಡಿ ಮುತ್ತಪ್ಪಡಿಯ ಜೊತೆಗೆ ಕೌಲಗುಡ್ಡದ ಕರಿಯೋಗ್ ಸಿದ್ಧ, ಕುಂಚನೂರು ಮಾದಣ್ಣ, ಉಂದಿ ಮಲಕಾರ ಸಿದ್ಧ, ಮುಗುಳುಕೋಡ ಪರಮಾನಂದ, ನಾಗರಾಳದ ಗುರು ಸೋಮಲಿಂಗ ಮತ್ತು ಹಾಗೂ ನಾಗರಾಳದ ಅಮೋಘ ಸಿದ್ದೇಶ್ವರ ಹಾಗೂ ಶಿವ ಮಳಲಿ ಅಮೋಘ ಸಿದ್ದೇಶ್ವರ, ಇಲ್ಲಿಯ ಸೈದಾಪುರದ ಶಿವಲಿಂಗೇಶ್ವರ, ಯಲ್ಲಮ್ಮ ಹಾಗೂ ಹನುಮಂತದೇವರ ಜೊತೆಗೆ ಸೈದಾಪುರದ ಅಮೋಘಸಿದ್ಧ ಪಲ್ಲಕ್ಕಿಯನ್ನ ಕರೆದುಕೊಂಡ ನಿನ್ನೆ 25ನೇ ತಾರೀಕು ಭೇಟಿ ಮಾಡಿ ಇವತ್ತು ಬೆಳಗು ಮುಂಜಾನೆ ಹೋಮ ಹವನಗಳನ್ನ ನಮ್ಮ ವರ್ಚುವಲ್ ಹಾಗೂ ಲೋಕಾಪುರದ ಪೂಜ್ಯರಾಗಿರ್ತಕ್ಕಂಥ ಶ್ರೀ ಜಗದೀಶಾನಂದ ಅಪ್ಪನವರಿಂದ ಹೋಮ ಹವನಗಳನ್ನ ನೆರವೇರಿಸಿಕೊಟ್ರು. ನಿನ್ನೆ ಈ ಭೇಟಿ ಸಿದ್ಧರ ಭೇಟಿ ಕಾರ್ಯಕ್ರಮವನ್ನ ನಮ್ಮ ನಗರಾಳದ ಶ್ರೀ ಜ್ಯೋತಿ ಲಕ್ಕಪ್ಪ ಮಹಾರಾಜರ ಅಮೃತಹಸ್ತದಿಂದ ಇದಕ್ಕೆ ಚಾಲನೆಯನ್ನು ನೀಡಿದ್ರು. ಇನ್ನೂ ಅನೇಕ ಸಂತರು, ಮಕಣಾಪುರದ ಪೂಜ್ಯರು, ಹನುಮಾಪುರ ಕೌಲಗುಡ್ಡದ ಪೂಜ್ಯರು ಹಾಗೂ ಕುಚನೂರು ಚಕ್ನೂರು ಮಠದ ಪೂಜ್ಯರು ಹಾಗೂ ಚಿನ್ಮಯಾನಂದ ಗುರುಗಳು ಎಲ್ಲರೂ ಕೂಡಿಕೊಂಡು ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ಯಾರ. ಇವತ್ತು ರಾತ್ರಿ ಅಖಂಡ ಜಾಗರಣೆ ಅಂದ್ರೆ ಡೊಳ್ಳಿನ ಪದಗಳ ನಡೀತಾವು. ನಾಳೆ ನಸ್ಕಿನ 4ಕ್ಕಂದ್ರ ಮಲ್ಕಾರ ಸಿದ್ಧ ಆಡುದು. ದಿಂಡ್ಯಾನದುರುಳ ಪುಂಡ ಮಲ್ಕಾರ ಸಿದ್ದಪ್ಪ ಅಂತಂದ್ರ ಎಲ್ಲಿ ಭಕ್ತರ ಮನೆಗೆ ಹೋಗ್ತಾನ ಅಲ್ಲಿ ಹಸಿ ಕೂತ ದಂಡಿ ಕಟ್ಕೊಂಡ ಆಡಿದಪ್ಪ ಅಂದ್ರ ಮತ್ತೆ ಯಾವ ಭಕ್ತರು ಕರೀತಾರ ಅಲ್ಲೇ ಮಾತ್ರ ಹೊರಗೆ ಬಂದು ಆಡಿ ಅವ್ರಿಗೆ ದರ್ಶನ ಕೊಡೋದು ಅಷ್ಟೇ ಒಂದೊಂದ. ಅವತ್ ಮತ್ತೆ ಹೋಳಿದಪ್ಪ ಅಂದ್ರ ಮುತ್ತಿನ ದಂಡಿ ಕಟ್ಕೊಂಡು ಮತ್ತ ತಾಯಿ ಕೊಂತೇವನ ಉಡಿ ಒಳಗ ಭಕ್ತರ ಅಂಗಳದಾಗ ಆಡಿ ಮತ್ತ ಒಳಗ ಕೂತಪ್ಪ ಅಂದ್ರ ಇನ್ನು ವರ್ಷ ಆದ್ರೂ ಆಗ್ಬೋದು, ತಿಂಗಳಾದ್ರೂ ಆಗ್ಬೋದ್ರ, ಅಥವಾ ಪ್ರತಿ ದಿನ ಆದ್ರೂ ಸುದಿಕ್ ಯಾರು ಕರೆಸಿ ಆಡ್ಬೇಕು ಕರೆಸ್ಬೇಕಂತ ಹಂಬಲ ಐತಿ, ಭಕ್ತಿ ಐತಿ, ಅವರಲ್ಲಿ ಮಾತ್ರ ಆಡ್ತಕ್ಕಂತ ಒಬ್ಬ ದೇವರ. ನಾಳೆ ಅತ್ಯಂತ ಬೇಡಿದ ಇಷ್ಟಾರ್ಥಗಳನ್ನು ಕೊಡ್ತಕ್ಕಂತ ಸಿದ್ಧಿಸ್ತಕ್ಕಂತ ಸಿದ್ರು ನಿಮ್ಮ ಸೈದಾಪುರದಾಗ ಬಂದಾರಪ್ಪ ಅಂದ್ರ ಬಹಳ ವಿಜೃಂಭಣೆ ಆಗಿರ್ತಕ್ಕಂಥದ್ದು. ಇದೇ ತಿಂಗಳ ಅಂದ್ರ ಸೆಪ್ಟೆಂಬರ್ ತಿಂಗಳ ನಿನ್ನ 25, ಇವತ್ತು 26, ನಾಳೆ 27ನೇ ತಾರೀಕು ಮತ್ತ ಸಿದ್ಧರ ಕರಿ ಹರಿದು ಭಂಡಾರ ಹೊಡಿತಕ್ಕಂತ ಕಾರ್ಯಕ್ರಮ ಐತಿ. ಬಹಳ ವಿಸ್ಮಯವಾಗಿರ್ತಕ್ಕಂಥದ್ದು. ಇವತ್ತು ವಿಜ್ಞಾನಕ್ಕ ಅಂಟಿಕೊಂಡ ನಾವೇನ್ ಮಾಡಾಕತ್ತಿದೀವಪ್ಪ ಅಂದ್ರ ಇಷ್ಟೊಂದು ಅಜ್ಞಾನಿಗಳ ಆಗಾಕತ್ತೀವಿ. ನಮ್ಮೊಳಗ ಅಂದ್ರ ಅಂಗೈದೊಳಗ ಮದ್ದ ಐತಿ, ವಿಷ ಏನೈತಿಪ್ಪ ಅಂಗೈದೊಳಗ ಔಷಧ ಐತಿ. ನಾವು ಅರಿಲಾರ್ದ ಜಗ ಎಲ್ಲ ತಿರ್ಗಾಕತ್ತಿದೀವಿ. ಅದಕ್ಕೆ ತಿಳಿದವಂಗ ಮಾತು ಎಲ್ಲಿ ಅಂತಾರ ಬಗಲಾಗೈತಂತ, ತಿಳಿಲಾರ್ದವ್ರಿಗೆ ಮುಗಲಾಗೈತಂತ. ಹಂಗ ಸಿದ್ಧರ ಭಂಡಾರವನ್ನ ನಂಬಿ ನಮ್ಮ ಬದುಕು ಬಂಗಾರ ಮಾಡ್ಲಿ ಅಂತ ತಿಳ್ಕೊಂಡ ಸಮಸ್ತ ಸೈದಾಪುರ ಗ್ರಾಮದ ಎಲ್ಲಾ ಗುರು ಹಿರಿಯರು ಕೂಡಿಕೊಂಡಂತ ಜಾತ್ರೆ ನೆರವೇರಿಸಿಕೊಟ್ಟಾರ. ಎಲ್ಲಾ ಸಿದ್ಧರಿಗೂ ಮತ್ತು ಗ್ರಾಮಸ್ಥರಿಗೂ ನನ್ನ ಭಕ್ತಿಯ ನಮನಗಳನ್ನ ಹೇಳೋದ್ರ ಜೊತೆಗೆ ಎರಡು ಮಾತಿಗೆ.
ಬಾಗಲಕೋಟೆ ಜಿಲ್ಲಾ ರಬಕವಿ-ಬನಹಟ್ಟಿ ತಾಲೂಕಾ ಸೈದಾಪುರ ಗ್ರಾಮದಲ್ಲಿ ಸುಮಾರು ಎಷ್ಟೋ ಕಾಲೋನ್ ಕಾಲದಿಂದ ನಮ್ಮ ಹಾಲುಮತ ಸಮಾಜದ ವೇದಿಕೆ ಮ್ಯಾಗ ಸತ್ಪುರುಷರು, ಸಿದ್ಧರು, ಸಾಧುಗಳು, ಸಾಧುರು ತಿರುಗ್ತಿರ್ಬೇಕು, ಹೊಳಿ ಹರಿತಿರ್ಬೇಕು ಅಂತ ಹೇಳಿ ಹಿರಿಯರ ಸಿದ್ಧರ ಎಲ್ಲ ಇದ್ ಮಾಡಿರು, ಇತಿಹಾಸ ಮಾಡಿರು. ಆದ ಈ ರೂಪದಾಗ ಸಿಗ್ಲಾಕ ನೋಡ್ಲಾಕ ನಮ್ ಕಣ್ಣಾರೆ ನೋಡ್ಲಾಕ ಸಿಕ್ತ. ಯಾಕಂದ್ರ ನಾಡಗೌಡ ಅಮೋಘ ಸಿದ್ಧ ಕಲ್ಲು ಹಾಸಿಗೆ ಮುಳ್ಳು ಗದ್ದಿಗೆ ಮಾಡಿದ್ದ. ಹಂಗ ನಮ್ಮ ಶ್ರೀ ಶ್ರೀ ಕಾಗಿನೆಲೆ ಅಜ್ಜರ ಶ್ರೀ ಶ್ರೀ ನಿರಂಜನಾನಂದ ಶ್ರೀಗಳು ಹಾವೇರಿನಿಂದ ಬೆಂಗಳೂರು ಮಠ ಕಲ್ಲು ಹಾಸಿಗೆ ಮುಳ್ಳು ಗದ್ದಿಗೆ ಮಾಡಿ ಎಲ್ಲಾ ಸಾಧುಗಳಿಗೆ ಹೂವಿನ ಹಾಸಿಗೆ ಮ್ಯಾಗ ಕರ್ಕೊಂಡು ಹೋದ್ರಲ್ಲ, ಅದು ನಾಡಗೌಡ ಅಮೋಘ ಸಿದ್ಧನ ಆಶೀರ್ವಾದ, ನಮ್ಮ ಜಗದ್ಗುರು ರೇವಣ ಸಿದ್ಧನ ಆಶೀರ್ವಾದ. ಯಾಕಂದ್ರ ಎಲ್ಲಾ ಕುರುಬ್ರನ್ನ ಒಂದ ಹಾಲ್ ಮತ ಬಿ ನಾವ್ ಒಂದ, ಬೀರಲಿಂಗೇಶ್ವರ್ ಬಿ ನಾವ, ಅಮೋಘ ಸಿದ್ಧ ಬಿ ನಾವ, ಜಗದ್ಗುರು ರೇವಣ್ ಸಿದ್ಧ ಬಿ ನಾವ. ಯಾಕಂದ್ರ 18 ಪಗಡಿ ಜಾತಿಗೆ ಬೇಕಾದ ಭಂಡಾರ. ಯಾಕಂದ್ರ ಇದು ಹಾಲು ಮತದಾಗ ಭಂಡಾರ ಹುಟ್ಟೈತಿ ಅಷ್ಟ ಖರೆ. ಯಾವ ಜಾತಿಯವ್ರು ಅಮೋಘ ಸಿದ್ಧನ ಪೂಜೆ ಮಾಡ್ತಾರ, ಯಾವ ಜಾತಿಯವ್ರು ಬೀರ್ಲಿಂಗೇಶ್ವರ ಪೂಜೆ ಮಾಡ್ತಾರ, ಯಾವ ಜಾತಿಯವ್ರು ರೇವಣ ಸಿದ್ಧಗ ನಂಬ್ತಾರ ಅದು ಗೊತ್ತಿಲ್ಲ. ಖರೆ ಇಲ್ಲಿ ಪಡ್ಕೊಂಡ ಬೇಡ್ಕೊಂಡ್ ಯಾರು ಹೋಗ್ತಾರ ಅವ್ರು ಬಾಳ ಬಂಗಾರ ಆಗೈತಿ. ಈಗ ಒಂದು ಬೆಳಿಗ್ಗೆ ಬೆಳಿಗ್ಗೆ ಒಂದು ನ್ಯೂಸ್ ಆಯ್ತು, 15 ದಿವಸ ಆತ ಹೆಣ್ಮಕ್ಳಿಗೆ ಆರಾಮಿಲ್ಲ ಆಗೈತ್ರಿ. ಇವತ್ತು ಬಂದು ದರ್ಶನ ಪಡೆದ ಭಂಡಾರ ಹಚ್ಕೊಂಡದ್ ಬಳಕ ಅಜ್ಜಾರ ಕಷ್ಟ ಬಂದಾಗ ಕೈ ಹಿಡ್ದ ಕಾಯ್ತಾನ ಕುಚನೂರು ಮಾದನ್ನ. ನಡ್ದಾಡು ದೇವ್ರು ಮಾತಾಡು ದೇವ್ರು ಅಮೋಘ ಸಿದ್ಧನ ಮೊಮ್ಮಗಾರಿ ಅವ್ರ. ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕಾ ಉಮದಿ ಮಲ್ಕಾರ ಸಿದ್ಧ, ಈ ಕಡೆ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಾ ಕುಚನೂರು ಮಾದಣ್ಣ. ಇವ್ರು ಇಡೀ ಕರ್ನಾಟಕ ಮಹಾರಾಷ್ಟ್ರ ಎಲ್ಲೇ ಹೋದ್ರು ಕ್ಯಾಲೆಂಡರ್ ಪ್ಯಾಕ್ ಆಗಿರ್ತೈತಿ. ಈ ಊರಿಗೆ ಸಿಗ್ಬೇಕಾದ್ರ ಪೂರ್ವ ಜನ್ಮದ ಪುಣ್ಯ, ಈ ಊರಿನ ಹಿರಿಯರ ಪುಣ್ಯ, ಮತ್ತ ಈ ಜಾಗ ಕೊಟ್ಟವ್ರ ಮಾಲಕರದ ಪುಣ್ಯ. ಯಾಕಂದ್ರ ನಾವ್ ಯಾರ ಮಕ್ಕಳ ಕೈಯಾಗ 10 ರೂಪಾಯಿ 20 ರೂಪಾಯಿ ಕೊಡ್ಬೇಕಾದ್ರೆ ವಿಚಾರ ಮಾಡ್ತೀವಿ. ಈ ನಾಡಗೌಡ ಅಮೋಘ ಸಿದ್ಧಗ ಎಷ್ಟ್ ಎಕರೆ ರೀ ಅಜ್ಜಾರ್ ಇದ?
1 ಎಕರೆ 9 5 ಗುಂಟೆ.
ಆ 1 ಎಕರೆ 9 5 9 1 ಎಕರೆ 5 ಗುಂಟೆ ಕೊಟ್ಟಾರಂದ್ರ ನಾ ಈ ಜಾಗ ಕೊಟ್ಟವ್ರಿಗೆ ಮಾಲಕರಿಗೆ ಹೇಳ್ತೀನಿ, ನಾ ರಾಜಕೀಯ ಬೆನ್ ಹತ್ತಿ ಏನೋ ಟ್ರಕ್ ಕಾರ ಎಲ್ಲಾ ಕಳ್ಕೊಂಡಿರ್ಬೋದು, ಖರೆ ಈ ಭಂಡಾರ ಬೆನ್ ಹತ್ತಿ 30 ಲಕ್ಷದ ಬಿಲ್ಡಿಂಗ 50 ಲಕ್ಷದ ಹೊಲ ತಗೊಂಡಿವ್ ನಾವು. ಯಾಕಂದ್ರ ಸಾಧು ಕ್ಷೇತ್ರ ಭೇದ ತ್ರಿಯನಿಲ್ ಕೈಲಾಸದೊಳಗಿಂದ ಸಿದ್ರ ನಾಗರ ಹಾವಿನ ವಿಷ ನಾಲ್ಗಿ ಮ್ಯಾಗ ಇರ್ತೈತಿ, ಸಿದ್ರದ ವಿಷ ನಾಲ್ಗಿ ಮ್ಯಾಗ ಇರ್ತೈತಿ. ಅವ್ರು ಏನ್ ಮಾತಾಡ್ತಾರ ಅದ ಗಟ್ಟಿ ಆಗ್ತೈತಿ. ನಾವೊಂದು ಜಾತ್ರೆ ಇದ್ದು ನಮ್ ಹೊಲದಾಗ ಹೋದ್ನಿ ಸಿದ್ರಿಗೆ, ಮುತ್ಯಾರ ಇದು ನಮ್ಮ ಹೊಲ ಐತ್ರಿ, ಅಂತಮ್ರ ಹೊಲ ಐತ್ರಿ, ಇದು ನಂದ್ ಹೊಲ ರೀ, ಇದು ಅಂತಮ್ರ ಹೊಲ ರೀ ಅನ್ನಿ.
ಹಲೋ, ಏ ಇಲ್ಲ ಬಾ ಮಾಸ್ತರ್, ಮಳೆ ಇಲ್ಲ, ಇಬ್ರು ನಡೀತೈತಿ ಕಾರ್ಯಕ್ರಮ.
ಇದು ಹೊಲ ಮಗನ ನಿಂಗ ಆದ್ರ ನಮ್ ಬೆನ್ ಹತ್ತ, ಇಲ್ಲಿಕ ಹತ್ತ ಬೇಡ ಅಂದ್ರು.
ಹಾನಿ ಇಲ್ಲ.
ಅದು ಹೊಲ ನಾವ್ ಅಜ್ಜಾರ್ ತಗೊಂಡಿವ್ರಿ. ಎಲ್ಲಾ ನಿಮ್ಮ ಹಾಲು ಮತದ ಸಿದ್ಧರದ ಆಶೀರ್ವಾದಲೆ. ಈಗ ನಮ್ಮ ಇಡೀ ಹಾಲು ಮತದಾಗ ಹೆಂಗ ನಾಡಗೌಡ ಅಮೋಘ ಸಿದ್ಧನ ಇತಿಹಾಸ ಯಾವ ಸಮಾಜದವ್ರು ಪೂಜೆ ಮಾಡ್ತಾರೋ, ಯಾರು ಪೂಜೆ ಮಾಡ್ತಾರ, ಎಲ್ಲಾ ಇತಿಹಾಸ ತೋರಿಸಿದಂತ ಸಿದ್ಧರತ್ತ ಮದಗೊಂಡ ಮಹಾರಾಜರ ಶಿಷ್ಯ ಮಕ್ಕಳಾದಂತ ನಮ್ಮ ಕುಂಬಾರಳ ಲಿಂಗಪ್ಪ ಮಾಸ್ತರ್ ಅವ್ರ ಸ್ವಲ್ಪ ನಾಲ್ಕು ನುಡಿ ಹೇಳ್ತಾರ.